ರಾಣಿ ಕಾಮಿನಿ ದೇವಿ, ಕಾಳಿಗುಡಿ, ರವಿವರ್ಮ, ಇಷ್ಟೊಂದೆಲ್ಲ ಹೇಳ್ಬೇಕಾದ್ರೆ ನಿಮ್ಗೊಂದು ಗೆಸ್ ಆಗ್ತಿರ್ಬೋದಲ್ವಾ? ಬಿ ಜಿ ಎಂ ಬರ್ತದೆ, ಗೊತ್ತಾಗ್ದಿಲ್ವಾ? ಎಸ್, ಯುಗಪುರುಷ ಸಿನಿಮಾ ನಡೆದಂಥ ಸ್ಥಳದಲ್ಲಿ ನಾವಿದ್ದೀವಿ. ಇಲ್ಲೇನು ನೀವು ಹಿಂದೆ ನೋಡ್ತಾ ಇದ್ದೀರಲ್ವಾ, ಇದು ಸಿನಿಮಾದಲ್ಲಿ centre of attraction. Actually Ravichandran ಅವರ ಹಿಂದಿನ ಜನ್ಮದ ರೋಲ್ನ ರಾಮಕೃಷ್ಣ ಅವ್ರು ಮಾಡಿರ್ತಾರೆ. ಸೊ ಅವಾಗ ಒಂದು ಲೇಡಿ ಲವ್ ಮಾಡಿ ಸಾಯಿಸಿರ್ತಾಳೆ, ಓಕೆನಾ? ಅದನ್ನು ರಿವೆಂಜ್ ತಗೊಳ್ಳೋದಕ್ಕೆ ರವಿಚಂದ್ರನ್ ಈ ಒಂದು ಸ್ಥಳನ ಆ್ಯಕ್ಚುಲಿ ಸಿನಿಮಾದಲ್ಲಿ ತೋರಿಸಿರ್ತಕ್ಕಂಥದ್ದು. ನೀವು ಅಲ್ಲಿ ನೋಡ್ತಾ ಇದ್ದೀರಲ್ಲ, ರವಿಚಂದ್ರನ್ ಅವರ ಹಿಂದಿನ ಜನ್ಮದಲ್ಲಿ ರಾಮಕೃಷ್ಣ ಅವ್ರನ್ನ ಲವ್ ಮಾಡಿ ಸಾಯಿಸಿದ್ದು. ಅಂದರೆ ಇಲ್ಲೊಂದು ಸೆಟ್ ಹಾಕಿದ್ರೆ ಆ್ಯಕ್ಚುಲಿ ಇದೇ ಸಾಯಿಸಿದಂಥ ಪ್ಲೇಸು. ಎಗೈನು ರವಿಚಂದ್ರನ್ ಅವರು ಇನ್ನೊಂದು ಹುಡುಗಿನ ಲವ್ ಮಾಡಿ ಆ ಜೀಪು ಬಂದ್ಬಿಟ್ಟು ಕ್ರಶ್ ಆಗಿ ಬಿದ್ದುಬಿಟ್ಟು ಸತ್ತೋಗುತ್ತಲ್ಲ, ಅದೇ ಕೂಡ ಅದು ಜಾಗ ಕೂಡ ಇದೇ ಜಾಗದಲ್ಲಿ ಆಗಿದ್ದು ಶೂಟಿಂಗು. ಕಾಳಿದೇವ್ರದ್ದು ಸೆಟ್ ಹಾಕಿದ್ದಿಲ್ಲೇ ಆ್ಯಕ್ಚುಲಿ. ಈಗೆಲ್ಲ ಸ್ಮ್ಯಾಶ್ ಮಾಡ್ಬಿಟ್ಟು ಮಾಮೂಲಿ ಗೊತ್ತಲ್ಲ, ಸಿನಿಮಾದಲ್ಲಿ ಸೆಟ್ ಹಾಕಿದ್ಮೇಲೆ ನೆಕ್ಸ್ಟ್ ಅದನ್ನೆಲ್ಲ ಸ್ಮ್ಯಾಶ್ ಮಾಡಿಬಿಟ್ಟು ಮಾಮೂಲಿ ಇದು ಮಾಡ್ತಾರೆ. ಇದೇ ಜಾಗದಲ್ಲಿ ನಾವಿದ್ದೀವಿ. ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕತೆಗೆ ಸ್ಫೂರ್ತಿ ಅನ್ನೋದೊಂದು ಹಾಡು ಮತ್ತು ಈ ಪ್ಲೇಸು, ಇದನ್ನು ಯಾರೂ ಮರೆಯಲ್ಲ ಸಿನಿಮಾ ಲವರ್ಸು. ಸೊ ಆ ಪ್ಲೇಸ್ನ ನಾವಿವತ್ತು ಎಕ್ಸ್ಕ್ಲೂಸಿವ್ ಆಗಿ ತೋರಿಸಿದ್ದೀವಿ.
ಯುಗಪುರುಷ ಫಿಲ್ಮ್ ಉಂಟಲ್ಲ, ಅದು ಇಲ್ಲೇ ಇದೇ ಜಾಗದಲ್ಲಿ ಶೂಟ್ ಆಗಿರೋದು. ಹೆಚ್ಚಾಗಿ ಮುಕ್ಕಾಲುವಾಸಿ ಫಿಲ್ಮು ನಮ್ಮ ತೋಟದಲ್ಲೇ, ಇದು ಈ ಕೆಳಗು ಟೀ ಆ್ಯಂಡ್ ಕಾಫಿ ಎಸ್ಟೇಟಲ್ಲಿ ಆಗಿರೋದು. ರವಿಚಂದ್ರನ್, ಖುಷ್ಬು, ಮುನ್ಮುನ್ ಸೇನ್ ಇವರೆಲ್ಲ ಆ್ಯಕ್ಟರ್ಸ್ ಎಲ್ಲ ಬಂದಿದ್ದರು. ನಮ್ಮ ತೋಟದಲ್ಲಿ ಆವಾಗ ಬೇರೆ ಫಿಲ್ಮ್ಸ್ಗಳು ನಡ್ತಾ ಇರ್ತೀವಿ. ನಾನಿನ್ನ ಮರೆಯಲಾರೆ, ಮತ್ತು ಗಂಧದ ಗುಡಿ, ಭೂತಯ್ಯನ ಮಗ ಅಯ್ಯು, ಈ ಫಿಲ್ಮ್ಸ್ಗಳೆಲ್ಲ ಇಲ್ಲೇ ಶೂಟ್ ಆಗಿರೋದು. ಪ್ರತಿ ವರ್ಷ ಒಂದು ಅಥವಾ ಎರಡು ಫಿಲ್ಮು ಫಿಲ್ಮ್ ಶೂಟ್ ಮಾಡಲಿಕ್ಕೆ ಇಲ್ಲಿ ಬರ್ತಾ ಇರ್ತಾರೆ. ಅವರು ನಮ್ಮ ಫ್ಯಾಕ್ಟ್ರಿ ಇದೆ, ಟೀ ಫ್ಯಾಕ್ಟ್ರಿ ಇದೆ ನಮ್ಮದು. ಟೀ ಫ್ಯಾಕ್ಟ್ರಿಯಲ್ಲಿ ಅದು ಶ್ರೀ ನಮ್ಮದು ಕೆಳಗು ಟೀ ಫ್ಯಾಕ್ಟ್ರಿ ಅಂತೇಳಿ ಅವರೊಂದು ಬೋರ್ಡ್ ಹಾಕಿದ್ದು, ಸದ್ಗುರು ಟೀ ಫ್ಯಾಕ್ಟ್ರಿ ಅಂತೇಳಿ. ಅದು ಫ್ಯಾ ಅದು ಆ ಸೀನರಿ ಎಲ್ಲ ನಮ್ಮ ಫ್ಯಾಕ್ಟ್ರಿಯಲ್ಲೇ ಆಗಿದ್ದು, ಅದರಿಂದ ಆ ನೆನಪೊಂದುಂಟು. ಆಮೇಲೆ ಅವರು ಜೀಪಲ್ಲಿ ಅದೊಂದು ಆಕ್ಸಿಡೆಂಟ್ ಸೀನ್ ಇದೆ ಆಗಿರೋದು,
ಹಾಂ ಹಾಂ ಅದೇ ಟರ್ನಿಂಗ್ ಪಾಯಿಂಟ್ ಸಿನಿಮಾದು.
ಅದೇ ಟರ್ನಿಂಗ್ ಪಾಯಿಂಟ್ ಸಿನಿಮಾದ್ದು.
ಆ ಸಿನಿಮಾ ನೋಡಿದ್ದೀರಾ ನೀವು?
ಹಾಂ, ನೋಡಿದ್ದೀನಿ ನೋಡಿದ್ದೀನಿ,
ಈಗ ಹಳೆ ಎಸ್ಟೇಟ್ ಹೆಂಗಿತ್ತು ಅಂತ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ ಗೊತ್ತಾಗ್ತದೆ ಗೊತ್ತಾಗ್ತದೆ.
ಹಾಂ ಹಾಂ ಹಾಂ
ಅದು ಏನು ಚೇಂಜಸ್ ಆಗಿದೆಯಾ ಅವಾಗ ಇವಾಗ?
ಈಗ ತುಂಬ ಇಂಪ್ರೂವ್ ಆಗಿದೆ ಎಸ್ಟೇಟು. ಹೌದು, ಒಳ್ಳೆ ಕ್ಲೀನ್ ಇದೆ, ಒಳ್ಳೆ ಪ್ರೊಡಕ್ಟಿವಿಟಿ ಜಾಸ್ತಿ ಇದೆ. ಮತ್ತು ಉಪೇಂದ್ರ ಅವರು ಯಾವಾಗಲೂ ಇಲ್ಲೇ ಬರ್ತಾ ಇರ್ತಾರೆ. ಇಲ್ಲಿ ಬಂದೆಲ್ಲ ಲಿರಿಕ್ಸ್ ಎಲ್ಲ ಬರೆದು ಬರ್ತಿದ್ರು.
ಹೌದು, ಇಲ್ಲಿ ವರ್ಷ ಫಿಲಮ್
ಈಗ ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಹಿಂದೆ ಕೂಡ ಅವರು ಬಂದಿದ್ದರು ಇಲ್ಲಿ. ಆ ರವಿಚಂದ್ರನ್ ಅಂತ ಹೇಳಿದ್ರೆ ಒಂಥರ ಥ್ರಿಲ್ ಅವ್ರದ್ದು. ಆ ಟೈಮಲ್ಲಿ ಅವರು ಭಾರಿ ಹಿಟ್ ಆ್ಯಕ್ಟರ್ ಅಲ್ವಾ, ಅವರು ಬರುತ್ತೆ.
ಹೌದು.
ಅವ್ರ ಹತ್ರ ನಾವು ಕ್ಲೋಸ್ ಆಗಿರ್ತಿದ್ವಿ. ಹ್ಞೂ, ಅವರು ಸೈಕಲಲ್ಲಿ ಹೋಗೋದು, ಸೈಕಲ್ ಇದೇ ಇದೇ ಜಾಗದಲ್ಲಿ ಅವರು ಸೈಕಲಲ್ಲಿ ಹೋಗೋದೆಲ್ಲ.
ಹಾಂ ಹಾಂ
ಹ್ಞೂ,
ನಿಮ್ಮ ಹತ್ರನೇ ಮಾತಾಡಿಸ್ತಾ ಇದ್ರು ಅವ್ರನ್ನೆಲ್ಲ?
ಹೌದು, ಮಾತಾಡ್ತಿದ್ರು. ನಾವು ಕ್ಲೋಸ್ ಆಗಿರ್ತೀವಿ, ನಾವು ಇಲ್ಲಿ ಮ್ಯಾನೇಜರ್ ಇಲ್ಲಿ, ಅದರಿಂದ ನಮ್ಮ ಹತ್ರ ಎಲ್ಲ ಭಾರಿ ಕ್ಲೋಸ್ ಆಗಿರ್ತಿದ್ರು.
ಹಾಂ
ಹೌದು.
ಹಾಂ
ಈವನ್ ಮುನ್ಮುನ್ ಸೇನ್ ಅವರು ಹಿಂದಿ ಆ್ಯಕ್ಟರ್ ಅಲ್ವಾ, ಅವರು ಕೂಡ ನಮ್ಮ ಹತ್ರ, ನಮ್ಮ ಮಿಸ್ ಹತ್ರ ಎಲ್ಲ ಭಾರಿ ಕ್ಲೋಸ್ ಆಗಿ ಭಾರಿ ಕ್ಲೋಸ್ ಆಗಿ ಮಾತಾಡ್ತಿದ್ರು.
ಹಾಂ ಹಾಂ ಹೌದು ಹೌದು ಹೌದು. ಹಾಂ ಹಾಂ.